ಮೈಸೂರಿನ ಇನ್ಫೋಸಿಸ್ ಉದ್ಯೋಗಿಗಳಿಗೆ ವರ್ಕ್ ಫ್ರಮ್ ಹೋಮ್ ಕೊಡಲು ಚಿರತೆಯಿಂದ ಮಾತ್ರ ಸಾಧ್ಯ. ಇದೇನಪ್ಪ ಇದು, ಚಿರತೆ ಹೇಗೆ ಎಂಪ್ಲಾಯೀಸ್ಗಳಿಗೆ ವರ್ಕ್ ಫ್ರಮ್ ಹೋಮ್ ಕೊಡುತ್ತೆ ಅಂತ ಯೋಚನೆ ಮಾಡ್ತಿದ್ದೀರಾ? Pratidhvaniಯ ವೀಕ್ಷಕರಿಗೆ ನಮಸ್ಕಾರ. ಮೈಸೂರಿನ ಇನ್ಫೋಸಿಸ್ ಕ್ಯಾಂಪಸ್ನಲ್ಲಿ ಚಿರತೆ ಕಂಡು ಬಂದಿರುವ ಸುದ್ದಿ ಇದೀಗ ಮಾಧ್ಯಮಗಳು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಚರ್ಚೆಯಾಗಿದ್ದು, ಹಾಸ್ಯಾತ್ಮಕ ಮೀಮ್ಸ್ಗಳ ರೂಪದಲ್ಲೂ ಹರಿದಾಡುತ್ತಿದೆ. ಡಿಸೆಂಬರ್ 31, 2024ರ ದಿನ ಮುಂಜಾನೆ 2 ಗಂಟೆಗೆ ಚಿರತೆ ಕಂಪನಿಯ ಆವರಣದ ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲೆಯಾಗಿದೆ. ಈ ಘಟನೆ ನಡೆಯುತ್ತಿದ್ದಂತೆ ಕಂಪನಿಯು ತನ್ನ ಎಲ್ಲ ಉದ್ಯೋಗಿಗಳಿಗೆ ತಾತ್ಕಾಲಿಕವಾಗಿ ವರ್ಕ್ ಫ್ರಮ್ ಹೋಮ್ ನೀಡಲು ನಿರ್ಧರಿಸಿದೆ. ಚಿರತೆಯು ಕಾರಿಡಾರ್ ಮತ್ತು ಕ್ಯಾಂಪಸ್ ಆವರಣದಲ್ಲಿ ನಡೆದಾಡುತ್ತಿರುವ ದೃಶ್ಯಗಳು ಸಿಸಿಟಿವಿ ಮೂಲಕ ದಾಖಲಾಗಿವೆ. ಚಿರತೆಯನ್ನು ಹಿಡಿಯಲು ಸ್ಥಳೀಯ ಅರಣ್ಯ ಇಲಾಖೆ ತಂಡಗಳು ತಕ್ಷಣ ಕಾರ್ಯಾರಂಭ ಮಾಡಿದ್ದು, ಸೆರೆ ಹಿಡಿಯುವ ಉದ್ದೇಶದಿಂದ ಬೋನನ್ನು ಇಡಲಾಗಿದೆ. ಉದ್ಯೋಗಿಗಳ ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ಕಂಪನಿಯು ಕ್ಯಾಂಪಸ್ಗೆ ಪ್ರವೇಶವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರುವ ಈ ಘಟನೆಯೊಂದಿಗೆ ಹಾಸ್ಯಾತ್ಮಕವಾಗಿ ಹಲವು ಮೀಮ್ಸ್ಗಳು ಸೃಷ್ಟಿಯಾಗಿದ್ದು, ಕೆಲವು ಬಹಳ ಜನಪ್ರಿಯವಾಗಿವೆ. ಉದಾಹರಣೆಗೆ, ಚಿರತೆ ಮಾತ್ರ ಇನ್ಫೋಸಿಸ್ ಉದ್ಯೋಗಿಗಳಿಗೆ ವರ್ಕ್ ಫ್ರಮ್ ಹೋಮ್ ನೀಡಲು ಶಕ್ತಿ ಹೊಂದಿದೆ. ಮೈಸೂರಿನ ಚಿರತೆ ವೀರಪ್ಪನ್ ನಂತರ ನಂಬರ್ 1 ಸೆಲೆಬ್ರಿಟಿ. ಚಿರತೆಯ ಬಳಕೆದಾರ ಸ್ನೇಹಿ ನಡೆ ಉದ್ಯೋಗಿಗಳಿಗೆ ಮನೆಯಲ್ಲಿ ಸಮಯ ಕಳೆಯಲು ಅವಕಾಶ ನೀಡುತ್ತಿದೆ. ಮೀಮ್ಸ್ನಲ್ಲಿ ಚಿರತೆ ಹೀರೋ ಆಗಿ ಕೆಲವೆಡೆ ಚಿರತೆಯನ್ನು ಪ್ರಜ್ಞಾವಂತ ಮುಖ್ಯಸ್ಥ ಎಂದು ತಿರುಗಿಸಲಾಗಿದ್ದು, ಇದು ಎಲ್ಲರಲ್ಲಿ ನಗು ಮೂಡಿಸಿದೆ. ಸಾಮಾನ್ಯವಾಗಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಉದ್ಯೋಗಿಗಳು ತಾತ್ಕಾಲಿಕವಾಗಿ ಮನೆಗಳಿಂದಲೇ ಕೆಲಸ ಮಾಡಬೇಕು ಎಂಬ ನಿರ್ಧಾರಕ್ಕೆ ಬಂದಿರುವ ಕಂಪನಿಯ ಈ ನಡೆ ಚಿರತೆ ಸನ್ನಿವೇಶಕ್ಕೆ ತುರ್ತು ಪರಿಹಾರವಾಗಿದ್ದರೂ ಆನ್ಲೈನ್ನಲ್ಲಿ ಹಾಸ್ಯಕ್ಕೆ ಕಾರಣವಾಗಿದೆ. ಇಡೀ ಘಟನೆ ಕೇವಲ ಭಯಭೀತಿಯ ವಿಚಾರವಲ್ಲ, ಅದೇ ಸಮಯದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಕಿರುಮನರಂಜನೆಯನ್ನು ನೀಡುತ್ತಿದ್ದು, ಕಂಪನಿಯ ನಿರ್ಧಾರಗಳು ಮತ್ತು ಚಿರತೆಯ ಕಾರ್ಯಾಚರಣೆ ಬಗ್ಗೆ ಹೆಚ್ಚಿನ ಚರ್ಚೆ ನಡೆಯುತ್ತಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.